Hare Krishna, welcome back to my YouTube channel. ತುಂಬಾ ಧನ್ಯವಾದಗಳು ಹೇಳ್ತೀನಿ, ಯಾಕಂದರೆ ಹಂಡ್ರೆಡ್ ಹಂಡ್ರೆಡ್ ಫ್ಯಾಮಿಲಿ ನನಗೆ ಕಂಪ್ಲೀಟ್ ಆಗಿದೆ. ಅದೇ ಖುಷಿ ನಾನು ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನಗೆ ಬಹಳ ದಿವಸದಿಂದ ಆಸೆ ಇತ್ತು, ನಾನು ಲಕ್ಷ್ಮೀ ದೇವಿಗೆ ಉಡಿ ತುಂಬಬೇಕು ಉಡಿ ತುಂಬಬೇಕು ಅಂತ. ಸೊ ಅದನ್ನು ಇವತ್ತು ನಾವು ಗುಡಿಗೆ ಹೋಗ್ತಿದ್ದೀವಿ. ಸೊ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಇವತ್ತು ಶುಕ್ರವಾರ ಆಗಿದ್ದರಿಂದ ಮನೆಯಲ್ಲೇ ಪೂಜೆ ಮಾಡಿದೆ. ನಮ್ಮ ಮನೇಲಿ ಇರೋದು ಇಬ್ಬರೇ ಸದ್ಯಕ್ಕೆ, ಒಂದು ಗಣೇಶ ಹಾಗೂ ಇನ್ನೊಂದು ಕೃಷ್ಣ. ಹಾಗೆ ಹೊಸ್ತಿಲಿಗೆ ಹೂವು ಇಟ್ಟು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಏನು ಬೇಕು ಎಲ್ಲ ರೆಡಿ ಮಾಡಿಕೊಂಡಿದ್ದೆ. ನಾನು ಇದು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ಹಿಂದಿನ ದಿವಸನೇ ಅರ್ಚಕರಿಗೆ ಏನೇನು ಬೇಕು ಹೇಗೆ ಅಂತ ನಾನು ಹಿಂದಿನ ದಿವಸನೇ ಹೋಗಿ ಕೇಳಿಕೊಂಡಿದ್ದೆ.
ಆ ಕಡೆ ಈ ಕಡೆ ಮನೆ ಇಡ್ರಿ, ನಿಮ್ಮ ಮನೆ ಇಡ್ರಿ ಹೋಗಿ. ಆ ಕಡೆ ಒಂದು ಈ ಕಡೆ ಒಂದು ಕಾಯಿ.
ಅವರು ತುಂಬ ಚೆನ್ನಾಗಿ ಹೇಳಿಕೊಟ್ರು. ಹಾಗೆ
ಹ್ಞೂ ಹಾಗೆ ನಿಮ್ಮ ಮುಂದೆ ಇಡ್ರಿ.
ಹಾಗೆ ದೇವಿಗೆ ಹೇಗೆ ಉಡಿ ತುಂಬಬೇಕು ಅಂತ ಒಂದೊಂದು ಒಂದೊಂದಾಗಿ ಅವರು ನನಗೆ ಹೇಳ್ತಾ ಹೋದರು. ಹಾಗೆ ಅದ್ರ ಮಹತ್ವನ ಅವ್ರು ತಿಳಿಸ್ಕೊಟ್ರು ನನಗೆ.
ಅರ್ಶಿನ ಕುಂಕುಮ ಇಟ್ಬಿಡ್ರಿ ಮೊದಲು. ಹ್ಞೂ
ಪೂಜೆ ತುಂಬ ಚೆನ್ನಾಗಿ ನೆರವೇರಿತು.
ಲಕ್ಷ್ಮೀ. ಹ್ಞೂ ಕುಂಕುಮ ಹಚ್ಚಿರಿ. ಹ್ಞೂ ದೇವಿಗೆ ಅರ್ಶಿನ ಕುಂಕುಮ ಇರಿಸ್ರಿ. ಅಂದ್ರೆ ಇದಕ್ಕೆ ಹಚ್ಚಿ ದೇವಿಗೆ ಅರ್ಶಿನ ಕುಂಕುಮ ಇರಿಸಿದ್ರೆ ಆಕಿಗೆ ಪರಿಪೂರ್ಣವಾಗಿ ಆಕಿಗೆ ಸಲ್ತದ ಅಂತ ಲೆಕ್ಕ.
ಹಾಂ ಹಾಂ ಹಾಂ.
ತೀರ್ಥನ ಹೇಳಿದ ಈಗ ಆರತಿ ಮಾಡಿ.
ಹಾಗೆ ತಾಯಿ ಎಲ್ರಿಗೂ ಸುಖ ಸಂಪತ್ತು, ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಜೊತೆಗಿರಲಿ.